ಈಗ ರೈಡಿಂಗ್ ಸ್ಟಾರ್ಟ್ ಆಯ್ತು. ನೋಡಬೇಕು ಯಾವ ರೀತಿ ಇವರು ಒಂದು ರಣತಂತ್ರವನ್ನು ರೂಪಿಸಿದ್ದಾರೆ, ಯಾವ ಒಂದು ಟೀಮ್ ವಿನ್ ಆಗ್ತದೆ ಅಂತಕ್ಕಂಥ ಕಾದು ನೋಡಬೇಕು. ಮೊದಲನೇ ಒಂದು ಸುತ್ತಿನಲ್ಲಿ 5 ನಿಮಿಷ ಒಂದು ಸಮಯ ಇರ್ತದೆ. ಈ 5 ನಿಮಿಷದ ಸಮಯದಲ್ಲಿ ಯಾರ ಮುನ್ನಡೆಯನ್ನು ಕಾಯ್ದುಕೊಳ್ತಾರೆ ನೋಡ್ಬೇಕು.
ಸರ್, ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಅಡ್ಡಾಡ್ರಿ.
ಇವಾಗ KMC Tamba ಆ ಊರಿಂದ ರೈಡಿಂಗ್ ನೋಡ್ಬೇಕು. ನೋಡ್ಬೇಕು ತಾಂಬಾ ನೋಡ್ಬೇಕು. ಟಚ್ ಪಾಯಿಂಟ್ ಆಗಿದೆ ಇಲ್ಲವೋ ಅಂಪೈರ್ ನಿರ್ಣಯ. ಒಂದು ಉತ್ತಮವಾದಂತ ರೀತಿಯಲ್ಲಿ ಎರಡೂ ಟೀಮ್ನವರು ಆಡ್ತಾ ಇದಾರೆ. ಇಲ್ಲಿ ವೇಟ್ ಅಂತಕ್ಕಂಥ ಬಹಳ ಮುಖ್ಯ
ಸರ್, ಒಂದ್ ಆ ಕಡೆ ಈ ಕಡೆ ಇದು ಮಾಡ್ರಿ.
ನಮಗೆ. ನೋಡ್ಬೇಕು ಇಂಚಗೇರಿ ವರ್ಸಸ್ ಮತ್ತೆ KMC Tamba ಯಾರ ಒಂದು ಮುನ್ನಡೆ ಕಾಯ್ಕೊತಾರ. Tackle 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 by Inchageri. ನೋಡ್ಬೇಕು, ಇಂಚಗೇರಿ ಒಂದು ಅಂಕ ಖಾತೆಯನ್ನ ಓಪನ್ ಮಾಡಿರ್ತಾರೆ. ಇವಾಗ ಇಂಚಗೇರಿಯಿಂದ ರೈಡಿಂಗ್ ನೋಡ್ಬೇಕು. ತಾಂಬಾದವರು ಏನಾದರೂ ಒಂದು ರಣತಂತ್ರ ಮಾಡಿ ಟಚ್ ಪಾಯಿಂಟ್, ಒಂದು ಅಂಕ ಮತ್ತೆ ಇಂಚಗೇರಿ. ಇವಾಗ 2 ಅಂಕ ಇಂಚಗೇರಿ. ಇನ್ನು ಖಾತೆಯನ್ನ ಓಪನ್ ಮಾಡಿರುವುದಿಲ್ಲ KMC Tamba.
ಸರ್, ಒಂದೇ ಜನ ನಿಂದಿರ್ಬೇಡ್ರಿ.
Raiding ಬಹಳ ಸೂಪರ್ ಮಾಡ್ತಾ ಇದಾರೆ. ನೋಡ್ಬೇಕು, ಟ್ಯಾಕಲ್ ಆಗ್ತದೆ, ಟಚ್ ಪಾಯಿಂಟ್ ಆಗ್ತದೆ. ನೋಡ್ಬೇಕು.
ಎದುರು ನಿಂತ್ರೆ ಎರಡು ಕವರ್ ಆಗಲ್ರಿ.
ನೆಕ್ಸ್ಟ್ ನೋಡ್ಬೇಕು. ಓ, ಈ ಕಾಮೆಂಟೇಟರ್ ಅಲ್ಲಿ ಬದಲಾವಣೆ, ನಮ್ಮ ಸಿದ್ದು ಡಾಕ್ಟರ್.
ಇಂಚಗೇರಿ ಟೀಮಿಂದ ಒಳ್ಳೆಯ ರೈಡಿಂಗು. ಇಂಚಗೇರಿ ಒಂದು ಟಚ್ ಪಾಯಿಂಟ್ ಪಡೆದುಕೊಂಡಿದೆ. ಇವಾಗ ತಾಂಬಾ KLC ಅವರಿಂದ ರೈಡಿಂಗ್, ಒಳ್ಳೆಯ ರೈಡಿಂಗ್ ಮಾಡ್ತಾ ಇದ್ದಾರೆ. Touch point by Tamba KLC. ಒಳ್ಳೆಯ ರೈಡಿಂಗ್ ಬೈ ಇಂಚಗೇರಿ ಓಂ ಮಾಧವ ಟೀಮ್. ಒಳ್ಳೆಯವಾದಂತ ಆಟ. ಇವಾಗ KLC ತಂಡದಿಂದ ರೈಡಿಂಗ್,
ತಿಂದು ಬಾತ ಶಿಸ್ತಾಗಿ.
ಒಳ್ಳೆಯ ಆಟವನ್ನ ತಮ್ಮ ಹತೋಟಿಯಲ್ಲಿ ಇಟ್ಟುಕೊಂಡಿದ್ದಾರೆ ಇಂಚಗೇರಿ ಓಂ ಮಾಧವ ಟೀಮ್. ಇವಾಗ ಓಂ ಮಾಧವ ಟೀಮ್ ಪ್ಲೇಯರ್ ಇಂದ ರೈಡಿಂಗ್.
ನೀಡ್ತಾ ಇದೆ. ಯಾರಿಗೂ ಸಹ ಪಾಯಿಂಟ್ ಬಂದಿಲ್ಲ.
ಸಣ್ಣ ಹುಡುಗರವಲ್ಲಣ್ಣ ಇವು.
Klc Tamba 2 point, Inchageri Om Madhava team 3 ಪಾಯಿಂಟ್ದಿಂದ ಮುನ್ನಡೆದೆ ಕಾದುಕೊಂಡಿದೆ. ಒಳ್ಳೆಯದಂತ ಹಿಡಿತ KLC ತಂಡದಿಂದ. ಇವಾಗ KLC ತಂಡದವರು ಒಂದು ಪಾಯಿಂಟನ್ನು ಪಡೆದುಕೊಂಡಿದ್ದಾರೆ.
ನೋಡ್ರಿ, ಎಲ್ಲಿ ಹೋಲಿಗ್ರು ಹೊಡೆದ್ರನು.
ಕಳೆದುಕೊಳ್ಳಬಾರದು. ಸಹನೆಯಿಂದ ಮತ್ತು ವಿನಮ್ರತೆಯಿಂದ ಆಟ ಆಡಬೇಕು. ಆಟದಲ್ಲಿ ಸೋಲು ಗೆಲುವು ಇರುವುದು, ಅದನ್ನು ಬಿಟ್ಟು ಯಾರು
ಮಾಡಿದ್ರ ಮೂರ್ ಆತಾವ್ರಿ.
ಅಗ್ರೆಸಿವ್ ಆಗಿ ತಗೊಳ್ಬಾರ್ದು. ಅತಿ ಕೂಲ್ ಆಗಿ ಆಟವನ್ನ ಆಡಬೇಕು.
ಸಮಯ ಒಂದು ಮೊದಲನೇ ಸುತ್ತಿನಲ್ಲಿ ಒಟ್ಟೆ 30 ಸೆಕೆಂಡ್ಗಳು ಮಾತ್ರ ಉಳಿದಿರ್ತವೆ. ಇದು ಲಾಸ್ಟ್ ರೈಡಿಂಗ್. ಇವಾಗ KLC Tamba 2 ಅಂಕ ನೋಡ್ಬೇಕು. Umpire touch point Tamba.
ಹಾ ಹಾ. Last
Last riding ಇದು, ಲಾಸ್ಟ್ ರೈಡಿಂಗ್ ಐತಿ. ನೋಡ್ಬೇಕು ಇಂಚಗೇರಿ ಅವರು ಯಾವ ಟೈಮ್ ಇದು ಓವರ್. ಇದು ರೈಡ್ ಆದ್ಮೇಲೆ 2 ಸೆಕೆಂಡ್ ಹೋದ್ರೆ ಸಹಿತ ಲಾಸ್ಟ್ ರೈಡಿಂಗ್ ಮಾಡಬೇಕಾಗುತ್ತೆ. Touch point by Inchageri.
Half time.
ಮತ್ತೊಂದು ಅಂಕ ಇಂಚಗೇರಿಗೆ. ಇಂಚಗೇರಿ ಕಡೆಯಿಂದ ಮುನ್ನಡೆ ಸಾಧಿಸಿದೆ. ಇವಾಗ ನೋಡ್ಬೇಕು ಇಂಚಗೇರಿ ಏನು ಮಾಡ್ತು. ಆ ರೈಡಿಂಗ್ 30 ಬಾಯಿ ಕಂಪಲ್ಸರಿ ಬಡಿಬೇಕು, ಯಾಕಂದ್ರೆ ಇದು ಹೊಸ ಟ್ಯಾಕಲ್. ಇಂಚಗೇರಿ ಅವರು ಟ್ಯಾಕಲ್ ಮಾಡಿದಾರ. ಇವಾಗ ಇಂಚಗೇರಿ 6 ಅಂಕ. ಇಂಚಗೇರಿ ಪ್ಲೇಯರ್ ನೋಡ್ಲಿಕ್ಕೆ ಭಾರಿ ಕಾಣಿಸ್ತಾ ಇದಾರೆ ಅವರು. ವೆರಿ ಗುಡ್ ಟ್ಯಾಕಲ್, ಉತ್ತಮವಾದಂತ ಟ್ಯಾಕಲ್ ಇದು. ಇವಾಗ KLC ತಾಂಬಾಕ್ಕೆ 1 ಅಂಕ ಟ್ಯಾಕಲ್ ಮುಖಾಂತರ. ನೋಡ್ಬೇಕು ಈಗ ಟಚ್ ಮಾಡ್ತಾರೋ ಏನ್ ಮಾಡ್ತಾರೋ KLC ಅವರು. ಇಂಚಗೇರಿ ನೋಡಲು ಬಹಳ ಬಲಿಷ್ಠ ಟೀಮ್ ಕಾಣಿಸ್ತಾ ಇದೆ ನಮಗೆ. ಇವಾಗ KLC ತಂಡದ ಕ್ಯಾಪ್ಟನ್ ಯಾವ ರೀತಿ ನಿಭಾಯಿಸ್ತಾರೆ ಈ ಒಂದು ಕೆಲಸವನ್ನು ನೋಡ್ಬೇಕು. ಮುನ್ನಡೆ ಕಾಯ್ಕೋತಾರೋ ಅಥವಾ ಇಲ್ಲವೋ. ನೋಡ್ರಿ, ಇವಾಗ ಇಂಚಗೇರಿ ಟೀಮ್ನಿಂದ ಒಂದು ರೈಡಿಂಗ್.
ಇವಾಗ ಮತ್ತೆ ಟಚ್ ಪಾಯಿಂಟ್ ನೋಡ್ಬೇಕು, ಅಂಪೈರ್ ಏನ್ ಹೇಳ್ತಾ ಇದಾರೆ. ಟಚ್ ಪಾಯಿಂಟ್ ಇಂಚಗೇರಿ.
ಪಟ್ಟಣ ಬಿಟ್ರ ಅಂಪೈರ್ ಏನ್ ಹೇಳ.
ಇಂಚಗೇರಿ ಬಹಳ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. 7 ಅಂಕ ಇಂಚಗೇರಿ. ಮತ್ತೆ ಟಚ್ ಪಾಯಿಂಟ್. ಇವಾಗ KLC ತಾಂಬಾದವರು ಟಚ್ ಪಾಯಿಂಟ್, 5 ಅಂಕ. ಮತ್ತೆ ಸೂಪರ್ ಸೂಪರ್. ಇವಾಗ ನೋಡ್ಬೇಕು ಅಂಪೈರ್ ಏನ್ ಹೇಳ್ತಾ ಇದಾರೆ. ನೋಡ್ಬೇಕು Umpire ಎಷ್ಟು ಜನ ಯಾವ ತರ ಔಟ್ ಆಗಿದ್ದಾರೆ ಅಂತ ಹೇಳ್ತಾರೆ.
Each point, each point.
ನೋಡ್ತೀವಿ ಸರ್.
ಎರಡು ಕಡೆ ಒಂದೊಂದು, ಎರಡು ಕಡೆ ಒಂದೊಂದು.
ಎರಡು ಕಡೆ ಒಂದೊಂದು ಅಂಕ, ಎರಡು ಕಡೆ ಒಂದೊಂದು ಅಂಕ, ಎರಡು ಈಕ್ವಲ್ ಅಂಕಗಳು. ಇವಾಗ KLC Tamba 6 ಅಂಕ, ಇವರು ಇಂಚಗೇರಿ 8 ಅಂಕ. ನೋಡ್ರಿ, ರೈಡ್ ಮಾಡ್ತಾ ಇರ್ತಕ್ಕಂತ ಪ್ಲೇಯರ್ ನೋಡ್ಬೇಕು ಎಷ್ಟು. ಮತ್ತೆ ಟ್ಯಾಕಲ್. ಇವಾಗ ಅಲ್ತಾಫ್ ಅವರು ಬಹಳ ಉತ್ತಮವಾದಂತ ಕ್ಯಾಪ್ಟನ್ಸಿ ನಿಭಾಯಿಸ್ತಾ ಇದಾರ. ಇಂಚಗೇರಿ ನೋಡ್ಬೇಕು ಟ್ಯಾಕಲ್ ಎಷ್ಟು ನೋಡ್ಬೇಕು. ಸರ್ ಪಾಯಿಂಟ್ 3 ಪಾಯಿಂಟ್ಗಳು. ಸೂಪರ್ ರೈಡ್ ಆಯ್ತು ಇದು. ಈಗ ಸಮಯ ಎರಡನೇ ಸುತ್ತಿನಲ್ಲಿ 2 ನಿಮಿಷ 15 ಸೆಕೆಂಡ್ಗಳು ಇದಾವ. ನೋಡ್ಬೇಕು, ಇಂಚಗೇರಿ ಮುನ್ನಡೆ ಕಾಯ್ಕೊಳ್ತಾರೆ ಅಥವಾ ಈ KLC ಅವರು ಮುನ್ನಡೆ ಸಾಗಿಸ್ತಾರ. ಬಾಯಿ ಒಂದು ಬಡಿಬೇಕು, ನೋಡ್ಬೇಕು. Raider out, raider out. ಇವಾಗ ಅಂಕಣ ಖಾಲಿ ಆಯ್ತು. ಇಂಚಗೇರಿ ಟೀಮಿಗೆ 3 ಅಂಕಗಳು, ಇಂಚಗೇರಿ ಟೀಮಿಗೆ 3 ಅಂಕಗಳು. ಇವಾಗ ಟೋಟಲ್ 15 ಅಂಕಗಳು ಇಂಚಗೇರಿ. ಮತ್ತೆ ರೈಡರ್ ಔಟ್. ನೋಡ್ಬೇಕು,
ಈಚ್ ರೀ
ಟಚ್ ಮಾಡಿದ್ದಾರೆ ಪಾಯಿಂಟ್.
ಸರ್, ಈಚ್ ರೀ ಎರಡು, ಆ ಕಡೆ ಒಂದು, ಈ ಕಡೆ ಒಂದು.
ಸರ್ 2 ಅಂಕ, ಎರಡು ಕೈಯ ಎರಡು ಟೀಮಿಗೆ ಒಂದೊಂದು ಅಂಕ. ಇವಾಗ 7 ಅಂಕ KLC Tamba. Next raiding ಯಾರು ಬೇರೆ ಬರ್ಬೇಕು. ಇವಾಗ ರೈಡಿಂಗ್ KLC ತಾಂಬಾದವರಿಂದ ಬಾಯಿ ಬಡಿಬೇಕು. 30 ನೋಡ್ಬೇಕು. ರೈಡರ್ ಬಹಳ ಒಂದು ಅಗ್ರೆಸಿವ್ ಆಗಿ ಆಟವನ್ನು ಆಡ್ತಾ ಇದಾರೆ. ಭಾರಿ ಅಗ್ರೆಸಿವ್.
ನೋಡಬೇಕು. ರೈಡರ್ ಇಂಚಗೇರಿ 16 ಅಂಕಗಳು, Klc tamba 7 ಅಂಕಗಳು. ಟೈಮಿಂಗ್ ಕೇವಲ 40 ಸೆಕೆಂಡ್ಗಳು ಮಾತ್ರ ಉಳಿದಿವೆ.
40 ಸೆಕೆಂಡ್.
ಇವಾಗ ಇವೆಲ್ಲ ಆದ ಮೇಲೆ ಒಂದು ಶ್ರೀಧರ್ ಮಂಗಳೂರು ಒಬ್ಬರೇ ಒಂದು ಕೋರ್ಟ್ನಾಗ ಆಡ್ತಾರ. ಅವಾಗ ನೋಡೋಣ ಯಾವ ರೀತಿ ಆಡ್ತಾರ, ಬಹಳ ವರ್ಣನೆ ಮಾಡ್ತಾರ.
20 ಸೆಕೆಂಡ್ ರೀ.
ಈಗ ಶ್ರೀಧರ್ ಮಂಗಳೂರು ಎಲ್ಲಾ ಪ್ಲೇಯರ್ಗಳಿಗೆ ಅನ್ನ ಸಾರದ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ಸುಮ್ಮನೆ ಇಲ್ಲಿ ಹರಟೆ ಹೊಡ್ಕೊತ ಕೂದ್ರ ಉಪಯೋಗ ಇಲ್ಲ. ಸೂಪರ್ ಟ್ಯಾಕಲ್ ಇಂಚಗೇರಿ ಅವರಿಂದ ಟ್ಯಾಕಲ್.
ಇನ್ನೊಂದ್ ರೈಡ್ ಆತರಿ.
ಒಂದು ಅಂಕ ಇಂಚಗೇರಿ ಟೀಮ್ಗೆ.
ಇನ್ನೊಂದ್ ರೈಡ್ ಆತಾರ.
ಈಗ ನೋಡ್ಬೇಕು ವಿಜಯ್.
Time over.
ಉತ್ತಮವಾದಂತ ಹಿಡಿತ, ಉತ್ತಮವಾದಂತ ಹಿಡಿತ ಕೆಎಲ್ಸಿ ತಾಂಬಕ್ಕೆ
Time over.
ಸರ, ಸ್ಕೋರ್ ಹೇಳ್ರಿ.
ಒಂದು ಅಂಕ. ಇಲ್ಲಿಗೆ ಪಂದ್ಯ ಮುಕ್ತಾಯವಾಯಿತು. ಪಂದ್ಯ ಮುಕ್ತಾಯವಾಯಿತು. ಎಲ್ಲ ಕ್ಯಾಪ್ಟನ್ಸಿ ಮತ್ತು ಪ್ಲೇಯರ್ಗಳು ಶೇಕ್ ಹ್ಯಾಂಡ್ ಮಾಡುವ ಸಮಯ. ಮಾಧವ್ ಕ್ಯಾಪ್ಟನ್ ಮತ್ತು ಈ ಕಡೆ.